Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 11 ಜೂನ್ 2024. Nifty 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು, ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಅದೇ ರೀತಿ HUDCO ಮತ್ತು NBCC ಇದು ಬಂದು ಪಬ್ಲಿಕ್ ಸೆಕ್ಟರ್ ಕಂಪ್ನೀಸ್ಗಳು ಅಥವಾ PSU ಅಂದರೆ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅಂತ ಏನು ಹೇಳ್ತೀವಿ ಆ ಕ್ಯಾಟಗರಿಗೆ ಬರುತ್ತೆ. ಇದು ಒಂದು 3 ಕೋಟಿ ಮನೆ ನಿರ್ಮಿಸಲು ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನಾದಲ್ಲಿ ಒಂದು ಕೈಗೊಂಡಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಹಾಗಾಗಿ ಈ ಕಂಪ್ನಿಗಳಲ್ಲಿ ಒಂದು ಶೇರ್ಗಳಲ್ಲಿ ಏರಿಕೆ ಆಗೋದಕ್ಕೆ ಇವತ್ತು ಕಾಣಿಸ್ತು. ನೋಡ್ಬೋದು, ಬನ್ನಿ ನೋಡೋಣ ಏನಾಯಿತು ಅಂತ. ಇವತ್ತು Nifty 50 ಕ್ಲೋಸ್ ಆಗಬೇಕಾದ್ರೆ ಸುಮಾರು 23,264.85ಕ್ಕೆ ಕ್ಲೋಸ್ ಆಯಿತು. ಅಂದರೆ ಇವತ್ತು ಫ್ಲ್ಯಾಟ್ ಡೇ ಅಂತಲೇ ಹೇಳ್ಬೋದು. ಸುಮಾರು ಒಂದು 5 ಪಾಯಿಂಟ್ ಅಷ್ಟು ಏರಿಕೆ ಆಗಿದೆ. ಹಾಗೆ BSE Sensex ನೋಡೋದಾದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು 76,456.59 ಕ್ಲೋಸ್ ಆಯಿತು. ಅಂದರೆ ಒಂದು 33.48 ಅಷ್ಟು ಇವತ್ತು ಇಳಿಕೆ ಆಗಿದೆ. ಅಂದರೆ ಇದು ಒಂದು ಫ್ಲ್ಯಾಟ್ ಅಂತಲೇ ಹೇಳ್ಬೋದು. ಹಾಗೆ ಟ್ರೆಂಡಿಂಗ್ ಶೇರ್ಸ್ ಅಂತ ಹೇಳಿದ್ರೆ ಟಾಟಾ ಸ್ಟೀಲ್ ಇದರಲ್ಲಿ ಸುಮಾರು ಒಂದು ಪ್ರತಿಯೊಂದು ಶೇರ್ 1 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಪ್ರತಿಯೊಂದು ಶೇರಲ್ಲಿ ಸುಮಾರು 3 ರೂಪಾಯಿ 75 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ರತನ್ ಇಂಡಿಯಾ ಪವರ್ ಲಿಮಿಟೆಡ್ನಲ್ಲಿ ಸುಮಾರು ಒಂದು 5% ಅಷ್ಟು ಇಳಿಕೆ ಆಗಿದೆ. ಇವತ್ತು ನೋಡೋದಾದ್ರೆ ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು 16 ರೂಪಾಯಿ 24 ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ಅಡಾನಿ ಪೋರ್ಟ್ಸ್ನಲ್ಲಿ ಸುಮಾರು 19 ರೂಪಾಯಿ 40 ಪೈಸೆ ಅಷ್ಟು ಏರಿಕೆ ಆಗಿದೆ. ಇದು ಒಂದು ಟ್ರೆಂಡಿಂಗ್ ಶೇರ್. ಹಾಗೆ ವಡಾಫೋನ್ ಐಡಿಯಾ ನೋಡೋದಾದರೆ ಇದು 15 ರೂಪಾಯಿಂದ ಮಾರ್ಕಿಂದ ದಾಟಿ 16 ರೂಪಾಯಿ 19 ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ. ಅಂದರೆ 2.4% ಅಷ್ಟು ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ ಅಂತ ಹೇಳ್ಬೋದು. ಹಾಗೆ IRFCನಲ್ಲಿ ಸುಮಾರು 3 ರೂಪಾಯಿ 19 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ Nifty 50ನಲ್ಲಿ ಯಾವೆಲ್ಲ ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ, top gainers of Nifty 50 ಅಂತ ಹೇಳಿದ್ರೆ ONGC ಇದರಲ್ಲಿ ನೋಡ್ಬೋದು ನಾವು ಸುಮಾರು 5.5% ಅಷ್ಟು ಏರಿಕೆ ಆಗಿದೆ. ಅಂದರೆ ಪ್ರತಿಯೊಂದು ಶೇರಲ್ಲಿ ಸುಮಾರು 14 ರೂಪಾಯಿ 40 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ L&Tನಲ್ಲಿ ಸುಮಾರು 55 ರೂಪಾಯಿ ಅಷ್ಟು ಏರಿಕೆ ಆಗಿದೆ ಹತ್ತತ್ರ. ಅಡಾನಿ ಪೋರ್ಟ್ಸ್ನಲ್ಲಿ ಸುಮಾರು 19 ರೂಪಾಯಿ 40 ಪೈಸೆ, ಟಾಟಾ ಮೋಟಾರ್ಸ್ನಲ್ಲಿ ಸುಮಾರು 11 ರೂಪಾಯಿ 95 ಪೈಸೆ ಪ್ರತಿಯೊಂದು ಶೇರಲ್ಲಿ. ಹಾಗೆ ಮಾರುತಿ ಸುಜುಕಿ ಇಂಡಿಯಾ ನೋಡೋದಾದರೆ 146 ರೂಪಾಯಿ 10 ಪೈಸೆ ಅಷ್ಟು ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ. ಹಾಗೆ ಹೀರೋ ಮೋಟರ್ ಪ್ರತಿಯೊಂದು ಶೇರಲ್ಲಿ ಸುಮಾರು 64 ರೂಪಾಯಿ 40 ಪೈಸೆ, ಮಹೀಂದ್ರ ಆ್ಯಂಡ್ ಮಹೀಂದ್ರದಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ 28 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ UltraTech cement, Apollo hospitals, Bajaj auto, Bharat petroleum, HCL technologies, Bajaj finance, NTPCನಲ್ಲಿ ಏರಿಕೆ ಆಗಿದೆ. ಹಾಗೆ tech Mahindra, Tata steel, Shriram finance limited, Britannia industries, State Bank of India, HDFC life, Grasim ಇಂಡಸ್ಟ್ರೀಸ್ನಲ್ಲೂ ಏರಿಕೆ ಆಗಿದೆ. ಹಾಗೆ ಎಕ್ಸಿಗೋ ಅಂತ ಏನು ಕಂಪ್ನಿ, ಟ್ರಾವೆಲ್ ಟೆಕ್ನಾಲಜೀಸ್ ಕಂಪ್ನಿ ಇದೆ, ಇದು IPO 10, 11, 12ಕ್ಕೆ ಅಂದರೆ ಹೆಚ್ಚು ಕಡಿಮೆ ನಾಳೆ ಇದು ಕ್ಲೋಸ್ ಆಗುತ್ತೆ. ಇದಕ್ಕೆ ನೋಡ್ಬೋದು, IPOದಲ್ಲಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇದರಲ್ಲಿ ಚೆಕ್ ಮಾಡಿ ನೋಡ್ಬೋದು. ನಿನ್ನೆ ಅದ್ರ ಪ್ರೈಸ್ ಬ್ಯಾಂಡ್ ಬಗ್ಗೆ ಮಾತಾಡಿದ್ವಿ. ಹಾಗೆ ಟಾಟಾ ಮೋಟಾರ್ಸ್ ಕಂಪ್ನಿಗಳಲ್ಲಿ ಶೇರ್ಗಳಲ್ಲಿ ಇವತ್ತು ಏರಿಕೆ ಆಗೋದಕ್ಕೆ ಕಾಣ್ತು. ಮೇನ್ ಏನು ಅಂತ ಹೇಳಿದ್ರೆ ಇವರು ಡೆಟ್ ಫ್ರೀ ಅಂದರೆ ಸಾಲ ಮುಕ್ತವಾಗಬೇಕು, ಡೆಟ್ ಫ್ರೀ ಆಗಬೇಕು, 2025 ಒಳಗಡೆ ಡೆಟ್ ಫ್ರೀ ಕಂಪ್ನಿ ಆಗಬೇಕು ಅಂತ ಇವರು ಘೋಷಣೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದರಲ್ಲಿ ಒಂದು ಸ್ವಲ್ಪ ಏರಿಕೆ ಆಗೋಕ್ಕೆ ನೋಡ್ತು. ಹಾಗೆ PTC industries ಇವತ್ತು ಒಂದೇ ದಿವಸದಲ್ಲಿ ಸುಮಾರು 5.66% ಅಷ್ಟು ಏರಿಕೆ ಆಗಿದೆ. ನೋಡ್ಬೋದು, ಇದು ಪ್ರತಿಯೊಂದು ಶೇರ್ ಇವತ್ತು 11,768 ರೂಪಾಯಿಗೆ ಇದು ಕ್ಲೋಸ್ ಆಗಿದೆ. PTC ಅಂತ ಹೇಳಿದ್ರೆ ಇದು ಮಷಿನರೀಸ್ಗಳು ಮ್ಯಾನುಫ್ಯಾಕ್ಚರ್ ಮಾಡೋದು, ಪ್ರಿಸಿಷನ್ ಮಷಿನರೀಸು, ಕಾಂಪೋನೆಂಟ್ಸು, ಕಾಸ್ಟಿಂಗ್ ಇದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಮೇಕ್ ಇನ್ ಇಂಡಿಯಾ ಅದು ಏನು ಬರ್ತಾ ಇದೆ ನಮ್ಮ ದೇಶದಲ್ಲಿ, ಅದನ್ನು ಮುಂದುವರಿಸಬೇಕು ಅಂತ ಮತ್ತೆ ಸರ್ಕಾರ ಮುಂದುವರೆದಿದೆ. ಹಾಗಾಗಿ ಇದರಲ್ಲಿ ಸ್ವಲ್ಪ ಏರಿಕೆ ನೋಡ್ಬೋದು. ಹಾಗೆ Ircon International Limited, Indian Railway Finance Corporation, RailTel, ಇದು ಫ್ಯೂಚರಲ್ಲಿ ಇದಕ್ಕೆ ಗ್ರೋತ್ ಇದೆ ಅಂತ ಈ ಎಕ್ಸ್ಪರ್ಟ್ಸ್ಗಳು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಹಾಗೆ PNC Infratech ಲಿಮಿಟೆಡ್ನಲ್ಲಿ ಒಂದು CBI raid ನಡೆದಿದೆ. ಇವತ್ತು ಸುಮಾರು ಒಂದು 8% ಅಷ್ಟು ಈ ಶೇರ್ಸ್ಗಳಲ್ಲಿ ಇಳಿದಿದೆ. ಅಂದರೆ 42 ರೂಪಾಯಿ 10 ಪೈಸೆ ಇವತ್ತು ಒಂದೇ ದಿವಸದಲ್ಲಿ ಈ ಶೇರ್ನಲ್ಲಿ ಇಳಿದಿದೆ. ಹಾಗೆ ಸುಜ್ಲಾನ್ ನೋಡೋದಾದರೆ ಸುಜ್ಲಾನ್ಗೆ ಸುಮಾರು 103.95 ಮೆಗಾವ್ಯಾಟ್ ಆರ್ಡರ್ ಸಿಕ್ಕಿದೆ AMPIN energy ಟ್ರಾನ್ಸಿಷನ್ಸಿಂದ. ಹಾಗಾಗಿ ಈ ಕಂಪ್ನಿ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ. ಹಾಗೆ ಇದ್ರ ಮುಂದೆನೂ ಒಂದು ಏರಿಕೆ ಆಗೋ ಚಾನ್ಸಸ್ ಇದೆ ಅಂತ ಎಕ್ಸ್ಪರ್ಟ್ಸ್ಗಳು, ಬ್ರೋಕರೇಜ್ ಕಂಪ್ನೀಸ್ಗಳು ಇದರಲ್ಲಿ ಸಮೀಕ್ಷೆ ಮಾಡಿದ್ದಾರೆ. ಹಾಗೆ RBI ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಡಲ್ವೀಸ್ ಆರ್ಕ್ ಅಂತ ಎಡಲ್ವೀಸ್ ಕಂಪ್ನಿದು ಏನು ಫಿನಾನ್ಸ್ ಕಂಪ್ನಿ ಇತ್ತು, ಇದ್ರ ಮೇಲೆ ಒಂದು ನಿಷೇಧ ಹೇರಿತ್ತು RBI. ಅದರಲ್ಲಿ ಮತ್ತೆ ಇವರು ರಿಜೆಕ್ಟ್ ಮಾಡಿದ್ದಾರೆ. ಏನು ರಾಜ್ಕುಮಾರ್ ಬನ್ಸಾಲ್ ಅವರು ಏನಿದ್ದಾರೆ, RK Bansal ಅಂತ ಏನಂತಾರೆ ಇವ್ರನ್ನ, ಇವರು CEO ಆಗೋದು ಎಡಲ್ವೀಸ್ ಆರ್ಕ್ ಕಂಪ್ನಿಗೆ CEO ಆಗೋದನ್ನ RBI ಇವ್ರದ್ದು ಅಪಾಯಿಂಟ್ಮೆಂಟ್ನ ರಿಜೆಕ್ಟ್ ಮಾಡಿದೆ. ಅದೇ ರೀತಿ ಏಷ್ಯನ್ ಪೇಂಟ್ಸ್ ಡಿವಿಡೆಂಟ್ ನೋಡೋದಾದರೆ ಅನೌನ್ಸ್ಡ್ ಆಗಿದ್ದು 28 ರೂಪಾಯಿ 15 ಪೈಸಾ. ಆಮೇಲೆ ರೆಕಾರ್ಡ್ ಡೇಟ್ ಬಂದು 11 ಜೂನ್ 2024, ಅಂದರೆ ಇವತ್ತು. ಹಾಗೆ ಟಾಟಾ ಮೋಟಾರ್ಸ್ದು ಡಿವಿಡೆಂಡ್ ಅನೌನ್ಸ್ ಆಗಿರೋದು ಅಂತ ಹೇಳಿದ್ರೆ 3 ರೂಪಾಯಿ 1 ಪೈಸಾ ಅಥವಾ 3 ರೂಪಾಯಿ 10 ಪೈಸಾ. ಹಾಗೆ ಸ್ಪೆಷಲ್ ಡಿವಿಡೆಂಟು 3 ರೂಪಾಯಿ 10 ಪೈಸಾ. ಆಮೇಲೆ ರೆಕಾರ್ಡ್ ಡೇಟ್ ಬಂದು 11 ಜೂನ್ 2024. ಹಾಗೆ ಹಿಂದೂಸ್ತಾನ್ ಕನ್ಸ್ಟ್ರಕ್ಷನ್ ಕಂಪ್ನಿ ಇವತ್ತು ನೋಡೋದಾದರೆ ಒಂದೇ ದಿವಸದಲ್ಲಿ 19% ಇವತ್ತು ಏರಿಕೆ ಆಗಿದೆ. HCC ಅಂತ ಇದನ್ನು ಹೇಳ್ತಾರೆ. ಹಾಗೆ pradan mantri awas yojana ಅಂದರೆ ಒಂದು 3 ಕೋಟಿ ಮನೆಗಳನ್ನ ಕಟ್ಟಬೇಕು ಅಂತ ಏನು ಪ್ರಧಾನಮಂತ್ರಿಯವರು ಒಂದು ಯೋಜನೆ ಹಾಕೊಂಡಿದ್ದಾರೆ, ಇದನ್ನು ಇವ್ರದ್ದು ಗೌರ್ಮೆಂಟ್ ಪೀರಿಯಡ್ನಲ್ಲಿ ಮಾಡಬೇಕು ಅಂತ. ಹಾಗಾಗಿ HUDCO ಮತ್ತು NBCC ಇವೆಲ್ಲ ಕನ್ಸ್ಟ್ರಕ್ಷನ್ ಕಂಪ್ನೀಸು, ಅಂದರೆ ಗೌರ್ಮೆಂಟ್ ಕಂಪ್ನೀಸು. ಇದರಲ್ಲಿದ್ದರೂ ಕನ್ಸ್ಟ್ರಕ್ಷನ್ ಫಿನಾನ್ಸಿಂಗ್ ಇರ್ಬೋದು, ಕನ್ಸ್ಟ್ರಕ್ಷನ್ ಮಾಡಿ ಇಂಪ್ಲಿಮೆಂಟೇಷನ್ ಕೊಡ್ಬೋದು. ಹಾಗೆ ಬೇರೆ ಬೇರೆ ಕನ್ಸ್ಟ್ರಕ್ಷನ್ಸ್ ಕಂಪ್ನಿಗಳಿಗೆ ಇವರಿಂದ ಯಾವುದೇ ಒಂದು ಗೌರ್ಮೆಂಟು ಇಂಪ್ಲಿಮೆಂಟೇಷನ್ ಎಕ್ಸಿಕ್ಯೂಷನ್ಸಿಗೆ ತೊಗೊಳುತ್ತೆ. ಹೌಸಿಂಗ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, ಹಾಗೆ ಹಲವಾರು ಒಂದು ಕ್ವಾರ್ಟರ್ಸ್ಗಳಿರ್ಬೋದು ಮಾಡುತ್ತೆ. ಹಾಗೆ ನೋಡೋದಾದರೆ ಇವತ್ತು Housing and Urban Development Corporation Limited ಅಂದರೆ ಹುಡ್ಕೋನಲ್ಲಿ ಸುಮಾರು ಒಂದು ಹತ್ತತ್ರ ಒಂದು 5% ಅಷ್ಟು ಏರಿಕೆ ಆಗಿದೆ. ಇದ್ರ ಮುಂದೆನೂ ಇರ್ಬೋದು ಅಂತ ಹೇಳ್ಬೇಕು. ಯಾಕಂದರೆ 3 ಕೋಟಿ ಒಂದು ಮನೆ ಕಟ್ಟೋ ಒಂದು ಯೋಜನೆ ಗೌರ್ಮೆಂಟ್ ಹಾಕೊಂಡಿದೆ. ಅದಾಗೆ ಈ ಕಂಪನಿಗಳಿಗೆ, ಇದೇನು PSU ಕಂಪ್ನಿಗಳಿಗೆ ಇದರಲ್ಲಿ ಒಂದು ಬೆಳವಣಿಗೆ ಆಗ್ಬೋದು, ಅದರಿಂದ ಈ ಶೇರ್ಸ್ಗಳಲ್ಲಿ ಮುಂದೋಗ್ಬೋದು ಅಂತ ಒಂದು ನಂಬಿಕೆ. ಹಾಗೆ NBCCನ ಇಂಡಿಯಾ ಲಿಮಿಟೆಡ್ನಲ್ಲಿ ನೋಡೋದಾದರೆ ಸುಮಾರು ಇವತ್ತು ಹತ್ತತ್ರ ಒಂದು 10%, 9.95% ಅಷ್ಟು ಏರಿಕೆ ಆಗಿದೆ. ಅಂದರೆ 14 ರೂಪಾಯಿ 23 ಪೈಸಾ. ಇದನ್ನು ಅಷ್ಟೇ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ, ಇದನ್ನು PSU government of ಇಂಡಿಯಾಗೆ ಬರುತ್ತೆ. ಹಾಗಾಗಿ ಯಾವುದೇ ಒಂದು ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತ ಹೇಳಿದ್ರೆ ಗೌರ್ಮೆಂಟ್ದು ಏನು ಪ್ಲ್ಯಾನ್ ಇದೆ, 3 ಕೋಟಿ ಮನೆ ಕಟ್ಟಬೇಕು, ಇದ್ರ ಥ್ರೂನೇ ಬರೋ ಒಂದು ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಈ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ. ಹಾಗೆ ನೋಡೋದಾದರೆ pradan mantri awas yojana ಬಗ್ಗೆ ನಿಮಗೆ ಏನಾರು ಬೇಕು ಅಂತ ಹೇಳಿದ್ರೆ PMAYMIS.gov. ಅಂತ ಇದೆ. ಅದರಲ್ಲಿ ಹೋದರೆ ನಿಮಗೆ ಕನ್ನಡದಲ್ಲೂ ಸಿಗುತ್ತೆ, ಹಾಗೆ ಇದರಲ್ಲಿ ಇಂಗ್ಲೀಷ್ನಲ್ಲೂ ಇದೆ. ಇದ್ರ ಬಗ್ಗೆ ನೀವು ನೋಡ್ಬೋದು, ಇದ್ರ ಬಗ್ಗೆ ಏನೇನು ಸ್ಕೀಮ್ಸ್ ಯಾವ್ಯಾವ ಥರ ನಡೆಯುತ್ತೆ ಅಂತ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.